ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಕಾಮದ ಏಕಾದಶಿ ಎಲ್ಲರೂ ಆಚರಣೆ ಮಾಡಿದ್ವಿ ಅಂತ ಅನ್ಕೋತೀನಿ. ನೀವು ನಾವು ಕುಡೀರಿ, ನಾನು ಕೂಡ ಏನೂ ತೊಗೊಂಡಿಲ್ರಿ. ಹೋಲ್ ಡೇ ಸಕ್ಸಸ್ಫುಲ್ಲಾಗಿ ಮುಗೀತು. ಆದರೂ ಅವತ್ತಿನ ದಿವಸ ಏನು ಅನ್ಸಂಗಿಲ್ಲ, ನೆಕ್ಸ್ಟ್ ಡೇ ಸ್ವಲ್ಪ ಟಯರ್ಡ್ನೆಸ್ ಆಗ್ತದ್ರಿ ಅಷ್ಟೇ, ಮತ್ತೇನಿಲ್ಲ. ಇವತ್ತು ಅಡುಗೆ ಏನು ಮಾಡಿದ್ದೆ ಅಂಥೇಳಿ ಕೇಳ್ತೀರಿ, ಅದನ್ನು ಕೂಡ ವಿಡಿಯೋ ಮಾಡಿರ್ತೀನಿ. ಮತ್ತು ಆದ್ರೆ ಇವತ್ತು ರಂಗೋಲಿ ವಿಡಿಯೋ ಆಗಲಿಲ್ಲ ರೀ, ಯಾಕಂದ್ರೆ ಜಿಟಿ ಜಿಟಿ ಮಳೆ ಬರ್ಲಿಕತ್ತಿತ್ತು. ಹಿಂಗಾಗಿ 6 ಗಂಟೆಗೆ ನನ್ನ ಮಗಳೇ ಹಾಕ್ಬಿಟ್ಟಿಲ್ರಿ ಹೊರಗೆ. ನಾನಿವತ್ತು ರಂಗೋಲಿ ಹಾಕಿಲ್ಲ, ಹಿಂಗಾಗಿ ರಂಗೋಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೀನ್ರಿ. ಮತ್ತು ಇನ್ನೊಂದು ರೀ ಸ್ಪೆಷಲ್ ಅಂತ ಹೇಳಿ ಮೊದಲ ಪ್ರೀ ಪ್ಲ್ಯಾನ್ ಅಂತೂ ನಾ ಮಾಡಿರಂಗಿಲ್ಲ ರೀ. ಪ್ರೀ ಪ್ಲ್ಯಾನ್ ಅಂತೂ ಇದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಏನಿಲ್ಲ. ಬಟ್ ಮುಂಜಾನೆನೇ ನಾಳೆ ಹೆಸರುಬೇಳೆ ಪಾಯಸನೇ ಮಾಡಿದ್ರೆ ಈ ಕ್ಲೈಮೇಟಿಗೆಲ್ಲ ಹೆಸರುಬೇಳೆನೇ ಭಾಳ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಹೀಗಾಗಿ ಏನೋ ಪ್ಲ್ಯಾನ್ ಮಾಡಿದ್ರು ಅದ್ರೊಳಗೆ ಮಾಡ್ಬೇಕಂತ ಹೇಳಿ ಫಸ್ಟ್. ಮತ್ತು ಆಮೇಲೆ ಲಘು ಆಗ್ತದೆ, ತವಿ ಪಾಯಸ ಎರಡು ಒಟ್ಟಿಗೆ ಆಗ್ತದಲ್ರಿ ಅದು. ಹೀಗಾಗಿ ಅದೇ ಮಾಡಬೇಕು ಅಂಥೇಳಿ ತಲೆಯಾಗ ಬಂದ್ಬಿಡ್ತದೆ ನೋಡ್ರಿ ನನಗೆ. ಅದ್ರ ಸಲುವಾಗಿ ಹೆಸರುಬೇಳೆ ತವಿ ಮತ್ತು ಹೆಸರುಬೇಳೆ ಪಾಯಸ ಆಗ್ತದೆ. ಮತ್ತು ಒಂಚೂರು ಒಗ್ಗರಣೆ ಅನ್ನ ಮಾಡಿದ್ರಾಯ್ತು ಅಂತೇಳಿ ಹಿಂಗೆ ವಿಚಾರ ಮಾಡಿದಿರಿ. ಮತ್ತು ಚಪಾತಿ ಸ್ಕೂಲಿಗೆ ಕಟ್ಕೊಂಡು ಹೋಗ್ಲಿಕ್ಕೆಲ್ಲ ಬೇಕಲ್ರಿ ಕಾಲೇಜ್ಗದು. ಈಗೇನದ ದ್ವಾದಶಿಗೆ ಅನ್ನ ಪಾಯಸ ಆಗ್ತದೆ ತವಿ, ಆದ್ರೆ ಚಪಾತಿ ಇದಕ್ಕೆ ಬೇಕೇ ಅಲ್ರಿ ಕಾಲೇಜ್ಗೆಲ್ಲ ಡಬ್ಬಿಗೆ ಅಂಥೇಳಿ ಮತ್ತು ಚಪಾತಿ ಮಾಡೋಣ ಅಂತ ತಿಳ್ಕೊಂಡು ಚಪಾತಿ ಹಿಟ್ಟು ನಾದ್ಲಿಗತ್ತೀನಿ ರೀ. ಅವಾಗ ಏನು ಅನ್ನಿಸ್ತು, ಇದ್ರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ತಿಳ್ಕೊಂಡು ಕೊತ್ತಂಬರಿ ಹೆಂಗೂ ಒಂದು ಸೂಡು ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿತ್ತು. ಆ ಕೊತ್ತಂಬರಿ ನೋಡಿದ್ ನೋಡ್ರಿ, ಮತ್ತು ಅಷ್ಟ್ರಾಗ ಮತ್ತೊಂದು ಪ್ಲ್ಯಾನ್ ಬಂತು. ಕೊತ್ತಂಬರಿ ಒಂದು ಅರ್ಧಕ್ಕರ್ಧ ಈ ಗೋಧಿ ಹಿಟ್ಟೊಳಗೆ ಹಾಕಿ, ಮತ್ತು ಮೊನ್ನೆ ಮಸಾಲೆ ಮಾಡ್ಕೊಂಡಿದ್ವಿ ಅಲ್ರಿ, ಜೀರಿಗೆ ಮೆಣಸು ಮತ್ತು ಇಂಗು ಹಾಕಿದ್ದು ಭಾಳ ಬೆಸ್ಟ್ ನೋಡ್ರಿ. ಅದು ನೀವು ಮಾಡಿಟ್ಕೊಂಡು ಬಿಡ್ರಿ ಮನ್ಯಾಗ, ಮತ್ತು ಟೇಸ್ಟು ಭಾಳ ಚಲೋ ಆಗ್ತದೆ ರೀ. ಮತ್ತು ಈ ಕ್ಲೈಮೇಟಿಗೆ ಹೇಳಿ ಮಾಡಿಸಿದ ಅಡಿಗೆ ರೀ, ಅದಕ್ಕೆ ರಥದ ಅಡಿಗೆ ಅಂತಾರ್ರಿ. ನಾ ಏನು ಕಂಪ್ಲೀಟ್ ರಥದ ಅಡಿಗೆ ಮಾಡಿಲ್ರೆ, ನೈವೇದ್ಯಕ್ಕೆ ಮಾಡಿದ್ದು ಬರೇ ಪಾಯಸ ಮತ್ತು ಅನ್ನ, ಸ್ವಲ್ಪ ತವಿ ತೆಗೆದಿಟ್ಟಿನ್ರಿ. ಯಾಕಂದ್ರೆ ಕರಿಬೇವು ಕೊತ್ತಂಬರಿ ಇವು ಯಾವೂ ಬರಂಗಿಲ್ರಿ. ಆದ್ರೆ ಅದನ್ನು ಉಳಿದದ್ದು ಕರಿಬೇವು ಕೊತ್ತಂಬರಿ ಹಾಕಿದ್ದೆಲ್ಲ ನಮಗೆ ಮಾಡೇನಿ. ಬಟ್ ಇದಕ್ಕೇನದ ಅಲ್ರಿ, ಸ್ವಲ್ಪ ನೈವೇದ್ಯ ಮಾಡೇ ತಿನ್ಬೇಕಲ್ರಿ. ಅದಕ್ಕೆ ಅನ್ನ ಪಾಯಸ ತೋವಿ ಮಾತ್ರ ದೇವರಿಗೆ ರೀ. ಅದರೊಳಗೆ ನಾನು ತವಿ ಒಳಗೆ ಏನು ಹಾಕೀನಿ ರೀ, ನಮಗೆ ಮಾಡ್ಕೊಂಡು ತವಿ ಒಳಗೆ ಕೊತ್ತಂಬರಿ ಹಾಕೀನಿ, ಕರಿಬೇವು ಒಗ್ಗರಣೆ ಹಾಕೀನಿ, ಇಂಗು ಜೀರಿಗೆ ಎಲ್ಲ ಹಾಕಿದ್ದು ಒಗ್ಗರಣೆ. ಅದರೊಳಗೆ ಮೊನ್ನೆ ಮಸಾಲೆ ಮಾಡಿದ್ವಲ್ಲ ಅದನ್ನೇ ಆ್ಯಡ್ ಮಾಡೀನಿ ರೀ. ಈಗೇನದ ಅನ್ನಕ್ಕಿಟ್ಟೆ ರೀ, ಇನ್ನೊಂದು ಕಡೆ ತವಿಗಿಟ್ಟೆ. ಎರಡು ತವಿ ಅಂದರೆ ಹೆಸರು ಬೇಳೆ ಕುದಿಲಿಕ್ಕೆ, ಅದರೊಳಗೆ ಪಾಯಸ ಮತ್ತು ತವಿ ಎರಡೂ ರೆಡಿ ಆಗ್ತದ. ಈಗ ಎರಡು ಕುದಿಯೋ ತನಕ ಒಂದಿಷ್ಟು ಗೋಧಿ ಹಿಟ್ಟು ನಾದಿ ಇಟ್ಕೊಂಡು ಬಿಡ್ತೀನಿ ರೀ.
ಮತ್ತು ನೀವು ಇನ್ನೂ ಒಂದಿಷ್ಟು ಕ್ವಶನ್ಸನ್ನು ಕೇಳಿರ್ತೀರಿ, ಮಡಿಲೆ ಹಾಕ್ಕೊಳ್ಳೋದು ತೋರಿಸ್ರಿ ಅಂತ ತೋರಿಸ್ತೀನಿ ರೀ. ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಕೇಳಿದ ತಕ್ಷಣ ಆಗಂಗಿಲ್ಲ ರೀ. ಆದರೂ ಒಬ್ಬೊಬ್ಬರು ಅಷ್ಟ್ರಾಗೆ ಒಂಚೂರು ಸಿಟ್ಟು ಬಂದ್ಬಿಟ್ಟಿರ್ತದೆ, ಆನ್ಸರ್ ಮಾಡಿಲ್ಲ ಅಂಥೇಳಿ. ಹಂಗಿರಂಗಿಲ್ಲ ರೀ. ನಿಮಗೆ ಆನ್ಸರ್ ಮಾಡಬಾರ್ದು, ರಿಪ್ಲೈ ಮಾಡಬಾರ್ದು ಅನ್ನೋದು ಒಂದು ಕಾಳಷ್ಟು ನನ್ನ ಹತ್ರ ಇಲ್ರಿ. ಆದ್ರೆ ನೀವು ಪ್ರೀತಿಯಿಂದ ಕಮೆಂಟ್ ಮಾಡಿರ್ತೀರಿ, ನಾನು ಮಾಡ್ತೀನಿ ರೀ, ಇಲ್ಲ ಅಲ್ಲ. ಒಂದೊಂದು ಸರಿ ಆದಷ್ಟು ಆಲ್ಮೋಸ್ಟ್ ನಾನು ಮಾಡೇ ಇರ್ತೀನಿ ಡೇ ಬೈ ಡೇ. ಒಮ್ಮೊಮ್ಮೆ ಏನಾಗ್ತದೆ, ಕೆಲಸ ಭಾಳ ಇತ್ತಂದ್ರೆ ನೆಕ್ಸ್ಟ್ ಡೇ ಎರಡು ವಿಡಿಯೋಕ್ಕೆ ಎಟ್ ಎ ಟೈಮ್ ಮಾಡಿರ್ತೀನಿ ಒಂದು. ಆಮೇಲೆ ಎಷ್ಟೋ ಸರಿ ನನಗೆ ಮೊನ್ನೆ ಸರಿ ಹಂಗೆ ಆತ್ರಿ, ಮತ್ತು ನಾನು ರಿಪ್ಲೈ ಮಾಡಿರ್ತೀನಲ್ರಿ, ಅದು ರೀಚ್ ಆಗಂಗಿಲ್ರಿ. ಮತ್ತು ಆಮೇಲೆ ಯಥಾಸ್ಥಿತಿ ಎಲ್ಲ ಕಮೆಂಟ್ಸು ಹಂಗೆ ಇರ್ತಾವ್ರಿ. ನನಗಿದು ಏನಿಲ್ಲ ಅಂದ್ರು ಈಗ 5-6 ಸರಿ ಆಯ್ತ್ರಿ. ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ ನನಗೆ, ಯಾಕಂದ್ರೆ ನಾನು ರಿಪ್ಲೈ ಮಾಡಿರ್ತೀನಿ ರೀ, ರೀಚೇ ಆಗಂಗಿಲ್ಲ. ಅದು ಏನು ವೈಫೈ ಕನೆಕ್ಟ್ ಆಗಂಗಿಲ್ಲೋ, ಏನು ಚಾರ್ಜ್ ಇರ್ಲಾರ್ದಕ್ಕೆ ಹಂಗಾಗ್ತದೋ ಗೊತ್ತಿಲ್ಲರಿ. ಅದು ನಾ ಭಾಳ ಸರಿಯಾಗ್ಯದ. ಮೊನ್ನೆ ಒಬ್ರು, ನಿನ್ನೆ ಒಬ್ರು ಮತ್ತೆ ಕಮೆಂಟ್ ಮಾಡಿದ್ರು. ನಾನು ಮೊನ್ನೆ ನಿಮ್ಗೆ ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೀನಿ, ಬಟ್ ಕಮೆಂಟ್ ಮಾಡೋದು ನಾ ಭಾಳ ರೇರು. ಆದರೂ ಈ ವಿಡಿಯೋಕ್ಕೆ ನಂಗೆ ಕಮೆಂಟ್ ಮಾಡ್ಬೇಕನ್ನಿಸ್ತು, ಖುಷಿ ಆಯಿತು, ಅದಕ್ಕೆ ಕಮೆಂಟ್ ಮಾಡೀನಿ. ಬಟ್ ನಾ ಮೊನ್ನೆ ಒಮ್ಮೆ ನಿಮಗೆ ಕಮೆಂಟ್ ಮಾಡಿದಾಗ ನೀವು ರಿಪ್ಲೈಯೇ ಮಾಡಲಿಲ್ಲ ಅಂಥೇಳಿ. ಇಲ್ರಿ, ತಪ್ಪು ತಿಳ್ಕೊಳಿಕ್ಕೆ ಹೋಗಬೇಡ್ರಿ. ನಂಗೆ ರಿಪ್ಲೈ ಮಾಡಬಾರ್ದು ಅನ್ನೋದು ಯಾವ ಆ್ಯಂಗಲ್ನ್ಯಾಗೂ ಇಲ್ರಿ. ಯಾಕಂದ್ರೆ ನೀವು ನಮ್ಮ ಸಲುವಾಗಿ ಟೈಮ್ ಇಟ್ಟು ಕಮೆಂಟನ್ನು ಪಾಪ ಪ್ರೀತಿಯಿಂದ ಎಷ್ಟು ಹೊಗಳಿರ್ತೀರ, ಹೇಳಿರ್ತೀರ, ಮಾತಾಡ್ತೀರಿ, ಇಷ್ಟೆಲ್ಲ ಇರುವಾಗ ಮನಸ್ಸಾದರೂ ಹೆಂಗೆ ಬರ್ತದ್ರಿ ಆನ್ಸರ್ ಮಾಡಬಾರ್ದು ಅನ್ನೋದು. ನಾನು ಈಚ್ ಆ್ಯಂಡ್ ಎವ್ರಿ ಒನ್ ಕಮೆಂಟಿಗೂ ಆನ್ಸರ್ ಮಾಡ್ತೀನಿ ರೀ. ಆದ್ರೆ ಒಮ್ಮೊಮ್ಮೆ ಲೇಟ್ ಆದ್ರೆ ತಪ್ಪು ತಿಳ್ಕೊಳಿಕ್ಕೆ ಹೋಗ್ಬೇಡ್ರಿ. ನೀವು ರೆಗ್ಯುಲರ್ಲಿ ಕಂಟಿನ್ಯೂಸ್ ಆಗಿ 4-5 ಡೇಸ್ ಕಮೆಂಟ್ ಮಾಡಿರಿ ನೋಡ್ರಿ, ನೀವು ಆನ್ಸರ್ ಒಂದು 4 ವಿಡಿಯೋಕ್ಕಂತೂ ಆನ್ಸರ್ ಬಂದೇ ಇರ್ತದೆ. ಒಂದು ವಿಡಿಯೋ ಎಲ್ಲೋ ಇದು ಆಗಿರ್ತದೆ. ಆಮೇಲೆ ಒಮ್ಮೊಮ್ಮೆ 2 ವಿಡಿಯೋ ಹಾಕಿರ್ತೀನಲ್ರಿ, ಅವಾಗ ನನ್ನ ಒಂಚೂರು ವಿಚಾರ ಮಾಡ್ರಿ, ಎಷ್ಟು ಕಷ್ಟ ಆಗ್ತದೆ ನೋಡ್ರಿ. ಅನ್ನ ರೆಡಿ ಆಯಿತು ಅಂತ ಅನ್ಕೋತೀನಿ. ನೋಡ್ರಿ ಎಷ್ಟು ಲಘು ಲಘು ಆಗ್ತದೆ. ಮತ್ತು ಹಿಟ್ಟೊಳಗೆ ಕಣಕದೊಳಗೆ ಏನೇನು ಹಾಕಿದೆ ಅಂತ ಹೇಳಿ ನಿಮಗೆ. ಕೊತ್ತಂಬರಿ ಜಾಸ್ತಿ ಪ್ರಮಾಣದಾಗ ಹಾಕಿನ್ರಿ, ಸ್ವಲ್ಪ ಉಪ್ಪು ಮತ್ತು ಜೀರಿಗೆ, ಮೆಣಸು, ಇಂಗು ಇದನ್ನ ಮಾಡಿಕೊಂಡಿದ್ನಲ್ರಿ ಮಸಾಲೆ, ಆ ಮಸಾಲೆನೂ ಹಾಕಿನ್ರಿ. ಇಷ್ಟು ಹಾಕಿ ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ, ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕಿ ಹಿಟ್ಟು ನಾದಿಟ್ಕೊಂಡೆ. ಈಗೇನದ ಒಗ್ಗರಣೆ ಎರಡಕ್ಕಾಗ್ಬೇಕ್ರೆ ತವಿಗೆ ಮತ್ತು ಪಲ್ಯಕ್ಕೆ. ಪಲ್ಯ ಯಾವ್ದು ಮಾಡ್ಲಿಕತ್ತೀನಿ ಅಂತ ಹೇಳೇ ಇಲ್ಲೇನ್ರಿ. ಒಂದು ಬೀಟ್ರೂಟ್ ರೀ, ಒಂದು 2-3 ಕ್ಯಾರೆಟ್ ಗಜ್ರಿ ಹೆರಿದಿಟ್ಟಾಳ್ರಿ. ನನ್ನ ಮಗಳ ಹೆಲ್ಪ್ ಮಾಡ್ಯಾಳ್ರಿ, ಅದನ್ನು ಹೆರಿದಿಟ್ಟಾಳ. ಅದನ್ನು ಒಗ್ಗರಣೆ ಹಾಕಿಬಿಡ್ತೀನಿ. ಅದಕ್ಕೇನಿಲ್ರಿ, ಸ್ವಲ್ಪ ಶೇಂಗಾ ಪುಡಿ, ಉಪ್ಪು ಮತ್ತು ಮಸಾಲೆ ಏನದಲ್ರಿ ಮೊನ್ನೆ ಮಾಡ್ಕೊಂಡಿದ್ದ ಮಸಾಲೆ ಹಾಕಿಬಿಡ್ತೀನಿ ರೀ. ಕರಿಬೇವು ಹಾಕೀನಿ. ಇದೇನು ನೈವೇದ್ಯಕ್ಕಲ್ರಿ, ನೈವೇದ್ಯಕ್ಕೆ ಯಾವ ಕಾಯಿ ಪಲ್ಯಗಳು ಬರಂಗಿಲ್ಲ, ಹಿಂಗಾಗಿ ಅದರೊಳಗೇನು ಹಾಕಿಲ್ಲ. ಒಂದಿಷ್ಟು ಒಗ್ಗರಣೆ ತೆಗೆದಿಟ್ಕೊಂಡೆ. ಮತ್ತು ಈಗೇನದ, ಬೀಟ್ರೂಟ್ ಹೆರ್ದೇನು ಇಟ್ಕೊಂಡಿದ್ನಲ್ರಿ, ಬೀಟ್ರೂಟು ಮತ್ತು ಗಜ್ರಿ ಎರಡು ಕೂಡ ಹಾಕ್ಲಿಕತ್ತೀನಿ ರೀ. ಎರಡೂ ಚೆಂದಾಗಿ ಬೇಯಿಸ್ಕೋತೀನಿ ರೀ. ಮೊದಲು ಸಣ್ಣ ಉರಿ ಇಟ್ಟು ಲೋ ಫ್ಲೇಮ್ ಮೇಲೆ ಇಟ್ಟು ಒಲಿ ಸಣ್ಣಾಗಿ ಬೇಯಿಸ್ಕೋತೀನಿ ರೀ. ಆಮೇಲೆ ಸ್ವಲ್ಪ ಒಂದು ಅರ್ಧ ವಾಟ್ಕ ನೀರು ಹಾಕ್ಬಿಡ್ತೀನಿ ರೀ. ಅವಾಗ ಶೇಂಗಾ ಪುಡಿ ಮತ್ತು ಮಸಾಲೆ ಉಪ್ಪು ಹಾಕ್ಬಿಡ್ತೀನಿ ರೀ. ಈಗ ಆಲ್ಮೋಸ್ಟ್ ನಾನು ರೀ ಮನೆಯೊಳಗೆ ಏನು ಮಸಾಲೆ ಪುಡಿ ಮಾಡಿರ್ತೀವಲ್ರಿ, ಅದನ್ನ ಒಟ್ಟ ನಾ ಯೂಸ ಮಾಡ್ಲಿಕತ್ತಿಲ್ರಿ. ಯಾಕಂದ್ರೆ ಈ ಕ್ಲೈಮೇಟಿಗೆ ಅದು ಏನೂ ಆರೋಗ್ಯಕ್ಕೆ ಒಳ್ಳೇದಲ್ರಿ. ನೀವು ಕೂಡ ಹಂಗೆ ಮಾಡ್ರಿ, ಒಟ್ಟ ವಿತೌಟ್ ಮಸಾಲೆನೇ ಅಡುಗೆ ಮಾಡ್ರಿ, ಟೇಸ್ಟು ಹತ್ತದ. ಈ ಕ್ಲೈಮೇಟಿಗೆ ನಾವು ಎಷ್ಟು ಸಪ್ಪು ಸಪ್ಪಗ ಹಿಂಗೆಲ್ಲ ತಿಂತೀವಿ, ಅದು ಆರೋಗ್ಯ ಕಾಪಾಡ್ಕೊಂಡ ಹೋದಂಗ್ರಿ, ಎನರ್ಜಿನೂ ಬರ್ತದ್ರಿ. ಅದಕ್ಕೆ ನಿಮ್ಗನ್ನಿಸ್ತ ಇಷ್ಟು ಸಪ್ ಸಪ್ ತಿಂದ್ರೆ ಹೆಂಗೆ ಎನರ್ಜಿ ಬರ್ತದಂತ, ಇಲ್ರಿ, ಕ್ಲೈಮೇಟ್ ಮೇಲೆ ಅದು ಎಲ್ಲ ಡಿಪೆಂಡ್ ಆಗಿರ್ತದ. ಹಿಂಗಾಗಿ ನೋಡ್ರಿ, ತವಿ ರೆಡಿ ಆಯಿತು. ಇದು ಏನು ಈಗ ಮಾಡೇನಿಲ್ಲ, ಕೊತ್ತಂಬರಿ ಹಾಕಿದ ತವಿ ದೇವ್ರ ನೈವೇದ್ಯಕ್ಕೆ ಅಲ್ರಿ. ಯಾಕಂದ್ರೆ ನಮ್ಮಲ್ಲಿ ಒಂಚೂರು ಎಲ್ಲರೂ ಇದು ನಾ ಇದಕ್ಕೆ ಬರಂಗಿಲ್ರಿ ಅಂತ ಹೇಳ್ತೀರಿ, ಗೊತ್ತದ. ಆದ್ರೆ ನೀವು ಹೇಳೋದು ಕರೆಕ್ಟ್ ಅದ, ನೀವೇನು ತಪ್ಪು ಹೇಳಬೇಕು ಅಂತಲ್ಲ, ಆದ್ರೆ ನಾನು ಹಂಗೆ ಮಾಡೀನೇನೋ ಅಂತ ತಿಳ್ಕೊಂಡು ಹೇಳ್ತೀರಿ. ನೀವೆಲ್ಲ ನನಗೆ ಗುರುಗಳೇ. ಅದಕ್ಕೆ ನಾನು ಮೊನ್ನೆ ರೀ ಖರೆ ಅಂದ್ರೆ ಗುರುಪೂರ್ಣಿಮಾ ಇತ್ತಲ್ಲ, ನಿಮಗೆ ನಾ ಅದ್ರ ಬಗ್ಗೆನೇ ಮಾತಾಡ್ಲಿಕ್ಕೆ ಬಂದಿದ್ದೆ ಲೈವು. ಅದು ಆಗಲೇ ಇಲ್ಲ. ಅವತ್ತಿನ ದಿವಸ ಎಲ್ಲರೂ ಭಾಳ ಮಂದಿ ಜಾಯ್ನ್ ಆಗಿಬಿಟ್ಟಿದ್ರು. ಹಾಯ್ ಹಲೋ ಅಂದು ಮತ್ತು ಮಾತೊಳಗೆ ಕಳೆದ್ಬಿಟ್ಟಿವ್ರಿ. ದೀಡ್ ತಾಸು ಜಾಯ್ನ್ ಆಗಿದ್ದೆ ರೀ ನಾನು, 1.5 ಅವರ್. ಅದು ಬರೇ ಅದರೊಳಗೆ ಹೋಯ್ತು. ನಾನು ಆ್ಯಕ್ಚುಲಿ ನೀವೆಲ್ಲ ನನಗೆ ಗುರುಪೂರ್ಣಿಮೆ ಶುಭಾಶಯಗಳನ್ನ ತಿಳಿಸಿದ್ರಿ, ಆದ್ರೆ ರಿಯಲ್ ಗುರೂಸ್ ನೀವ ನನಗಂತ ನಾ ಹೇಳಲಿಕ್ಕೆ ಬಂದಿದ್ದೀರಿ. ಯಾಕಂದ್ರೆ ಎಷ್ಟೋ ನಮ್ದೆಲ್ಲ ವೇದವ್ಯಾಸ ಕಮ್ಯುನಿಟಿ ಗ್ರೂಪ್ ನಮ್ದು ಹೆಂಗದ ಗೊತ್ತೇನ್ರಿ? ಕಮ್ಯುನಿಟಿ ಅಂತ ಹೇಳ್ತೇನ್ರಿ ನಾನು. ನಮ್ದು ಎಲ್ಲಾರ್ದು ಒಂದು ಗ್ರೂಪ್ ಏನದಲ್ಲ ವೇದವ್ಯಾಸ ವೈಬ್ಸು, ನಾವು ಒಂಥರ ಫ್ರೆಂಡ್ಸ್ ರೀ. ಇದ್ರೊಳಗೆ ಫ್ರೆಂಡ್ಸು, ರಿಲೇಟಿವ್ಸು, ಒಬ್ರಿಗೊಬ್ರು ಡಿಸ್ಕಷನ್ ನಮ್ಮದು. ನಾವು ಮಾಡಿದ ಅಡಿಗೆ ಅದು ಯಾವುದಕ್ಕೆ ಉಪಯೋಗ ಅಂತ ನಾನು ಒಂದು ಹೇಳಿದ್ರೆ ನಿಮಗೂ ಕೂಡ ಅದ್ರ ಬಗ್ಗೆ ಇನ್ನೂ ಎರಡು ಮತ್ತೊಬ್ಬರಿಗೆ ಗೊತ್ತಿರ್ತಾವ, ಅವರು ರಿಪ್ಲೈ ಮಾಡ್ತೀರಿ. ಅದನ್ನು ಕೂಡ ಎಷ್ಟೊಂದು ಜನರಿಗೆ ಉಪಯೋಗ ಆಗ್ತದ. ನೀವುಗಳು ಎಲ್ಲರೂ ಗುರುನೇರಿ ಇದಕ್ಕೆ. ಅದು ಅಲ್ಲದೆ ಮಾಡಿದ ಕೆಲಸಕ್ಕೆ ಶಬಾಷ್ ಅಂತ ಹೇಳ್ತಿರಲ್ಲ, ಹಂಗ ನಾವು ಕೂಡ ರೀ ಸ್ಕೂಲ್ ಒಳಗ ಮಕ್ಕಳಿಗೆ ಏನ್ ಮಾಡ್ತೀವಿ ಗೊತ್ತೇನ್ರಿ? Very good, very good, keep it up ಅಂದ್ವಿ ಅಂದ್ರೆ ಸಾಕು, ಮಗುವಿಗೊಂದು ಏನೋ ಒಂದು ದೊಡ್ಡ ಪಾರಿತೋಷಕ ಕೊಟ್ಟಂಗ್ರಿ. ಅದಕ್ಕೆ ಮಗು ಎಷ್ಟು ಖುಷಿ ರೀ, ನಮ್ಮ ಮೇಡಮ್ ನಂಗೆ ಗುಡ್ ಅಂದ್ರು, ನಮ್ಮ ಮೇಡಮ್ ನನ್ ಎಕ್ಸಲೆಂಟ್ ಅಂದ್ರು, ಸ್ಮೈಲಿ ಹಾಕ್ಯಾರ ಅಂದ್ರ. ಹಂಗ ನೀವೆಲ್ರೂ ಕೂಡ ಮೇಡಮ್ ಸೂಪರ್ ಆಗ್ಯದ ಅಂದ್ಬಿಟ್ರೆ ನನಗೆ ನಾನು ಮಗುವೇ ಆಗ್ಬಿಟ್ಟಿರ್ತೀನಿ ರೀ ಅವಾಗ. ಹಂಗ ನೀವು ಎಲ್ರು ನನಗೆ ಗುರು ನೋಡ್ರಿ. ಅದನ್ನ ಹೇಳಲಿಕ್ಕೆ ನಾನು ಒಂಚೂರು ಪ್ಲಾನ್ ಮಾಡ್ಕೊಂಡು ಬಂದಿದ್ದೆ ಅವತ್ತ, ಆಗ್ಲೇ ಇಲ್ರಿ. ಈಗ ನೋಡ್ರಿ, ನಮ್ಮ ಕೋತಂಬರಿ ಮಸಾಲೆ ಚಪಾತಿ ಸ್ಟಾರ್ಟ್ ಆದವು ರೀ. ನೀವು ಕೊತ್ತಂಬರಿ ಪರಾಟ ಅನ್ರಿ, ಕೊತ್ತಂಬರಿ ಮಸಾಲೆ ಚಪಾತಿ ಅನ್ರಿ, ಏನಂತೀರೋ ಅನ್ರಿ, ಖರೆ ರೀ. ಊಟ ಆದ್ಮೇಲೆ ಇದನ್ನು ವಿಡಿಯೋ ಮಾಡಿ ಹಾಕ್ಲಿಕತ್ತೀನಿ. ಬಹಳ ಟೇಸ್ಟ್ ಆಗಿದ್ದು ರೀ. ಟೇಸ್ಟ್ ಟೇಸ್ಟ್ ಪಲ್ಯನೂ ಹಂಗಾಗಿತ್ತು, ತವಿನೂ ರೀ. ಆ ಮಸಾಲೆ ಮಾತ್ರ ಎಲ್ಲರೂ ಮಾಡಿಡ್ರಿ, ಯಾಕಂದ್ರೆ ಕೆಮ್ಮ ನೆಗಡಿ ಏನೂ ಬರಂಗಿಲ್ರಿ, ಇಮ್ಯುನಿಟಿ ಬೂಸ್ಟರ್ ರೀ ಅದು. ಅದಕ್ಕೆ ಮಸಾಲೆ ಪುಡಿ ಅದನ್ನು ಮಾಡಿಡ್ರಿ. ಮತ್ತು ಇದಕ್ಕೇನದ ಹಬ್ಬಕ್ಕೆ ಮಸಾಲೆ ಮಾಡೋದು ನಾ ಅಂತ ತೋರಿಸ್ತೀನಿ ರೀ. ನಾ ಇನ್ನೂ ಮಾಡಿಲ್ಲ, ಇವತ್ತು ಸಾಮಾನು ತರಿಸ್ತೀನಿ ನಮ್ಮ ಮನೆಯವ್ರ ಕಡೆ. ತಂದ್ಮೇಲೆ ನಾಳೆ ಸಂಡೇ ಅಮಾವಾಸ್ಯೆ ಇದ್ರೆ ಇರಲಿ, ಮಧ್ಯಾಹ್ನ ಮೇಲೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಒಟ್ಟು ನಿಮಗೆ ಒಂದು 2-3 ದಿವ್ಸನಾಗ ಹಾಕ್ತೀನಿ ರೀ ವಿಡಿಯೋ. ನೋಡ್ರಿ, ಕೊತ್ತಂಬರಿ ಮಸಾಲೆ ಚಪಾತಿ ರೆಡಿ ಆಗ್ಲಿ ಆಯ್ತು. ಕೊತ್ತಂಬರಿ ಪರಾಟ ಅನ್ನೋಣ ಕಡಿಕ ರೆಡಿ ಆಗ್ಲಿಕತ್ತಾವ್ರಿ. ಮತ್ತು ಹೆಸರುಬೇಳೆ ಪಾಯಸಕ್ಕೆ ನೋಡ್ರಿ, ಬೆಲ್ಲ ಹಾಕಿ ಕುದಿಸಿದ್ರು ನಡೀತಿತ್ತು. ನಮಗೊಂಚೂರು ಟೈಮ್ ಸೇವ್ ಆಗ್ಬೇಕಂದ್ರೆ ಜೋನಿ ಬೆಲ್ಲ ಭಾಳ ಸಾಥ್ ಕೊಡ್ತದ್ರಿ ನನಗೆ ಎಲ್ಲದಕ್ಕೂ. ಮತ್ತು ಇನ್ನೊಂದು ಕ್ವಶನ್ನು ಯಾವಾಗಲೂ ಬಂದೇ ಇರ್ತದೆ, ಜೋನಿ ಬೆಲ್ಲ ಎಲ್ಲಿ ತೊಗೊಂಡ್ರಿ, ಎಲ್ಲಿ ತೊಗೊಂಡ್ರಿ, ಎಲ್ಲಿ ತೊಗೊಂಡ್ರಿ? ನೋಡ್ರಿ, ನಮ್ಮ ಬಿಜಾಪುರ್ನಾಗಂತೂ ನಾ ಎಲ್ಲಿ ನೋಡಿಲ್ರಿ. ಯಾಕಂದ್ರೆ ಮಾಲ್ ಒಳಗೆಲ್ಲ ರಗಡ್ ಸರ್ ನಮ್ಮ ಮನೆಯವ್ರು ಹುಡುಕಿ ಬಂದಾರ, ಸಿಕ್ಕಿಲ್ರಿ. ಆದ್ರೆ ನಾನು ಹೆಚ್ಚಾಗಿ ಹುಬ್ಳಿಗೆ ಯಾವಾಗ ಹೋದಾಗ್ರಿ ಅಲ್ಲಿ ರೈಲ್ವೆ ಸ್ಟೇಷನ್ಯಾಗ ಇರ್ತದ್ರಿ. ಬರೀ ಅಲ್ಲಿ ಎಲ್ಲ ಆಯುರ್ವೇದಿಕ ಸಿಗ್ತಾವ್ರಿ, ಅಲ್ಲಿ ತಂದಿರ್ತೀನಿ ಒಂದು. ಇನ್ನೂ ಒಂದು ನಮ್ಮ ಅಣ್ಣ ಎಲ್ಲ ಬರ್ಬೇಕಾದ್ರೆ ಜೋನಿ ಬೆಲ್ಲನೇ ಹೇಳಿರ್ತೀನಿ ರೀ, ಅವ್ರು ತೊಗೊಂಡ್ ಬರ್ತಾರೆ. ಇಲ್ಲ ನಾವು ಹೋಗಿದ್ವಿ ಅಂದ್ರೆ ತೊಗೊಂಡ್ ಬರ್ತೀನಿ. ಮತ್ತು ಉತ್ತರ ಕನ್ನಡ ಕಡೆ ಎಲ್ಲ ಕಡೆ ಜೋನಿ ಬೆಲ್ಲ ಸಿಗ್ತದ್ರಿ, ಈ ಕಡೆ ಸಿಗಂಗಿಲ್ರಿ ನಮ್ಮ ಬಿಜಾಪುರ ಕಡೆ ಅದು. ನಾನು ಎಷ್ಟೋ ಸರಿ ಯಾವುದೇ ಅಂಗಡಿಗೆ ಹೋದ್ರು ಅವ್ರಿಗೆ ಹೇಳಿರ್ತೀನಿ ರೀ, ಜೋನಿ ಬೆಲ್ಲ ಒಂದು ತಂದು ಇಡ್ರಿ, ನಮಗೆಲ್ಲ ಬೇಕಾಗ್ತದ ಅಂತ ಹೇಳಿ. ಮೇಡಮ್ ನೀವು ಎಷ್ಟ ತೊಗೋತೀರಿ, ಯಾರು ತೊಗೊಳಂಗಿಲ್ರಿ ಅಂತಾರ್ರಿ ಅವರು. ಹಿಂಗಾಗಿ ನೀವು ತಂದರ ಇಡ್ರಿ, ಎಲ್ಲಾರು ತೊಗೋತಾರಂತ ನಾನು ಹೇಳ್ತೀನಿ. ನಾ ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನೂ ತನಕ ಅಂತೂ ನಾ ಬಿಜಾಪುರ್ನಾಗ ಎಲ್ಲಿಯೂ ಜೋನಿ ಬೆಲ್ಲ ನೋಡಿಲ್ರಿ. ಬಂತಂದ್ರೆ ಹೇಳಿರ್ತೀನಿ, ಬಟ್ ಕಮೆಂಟ್ ಮಾತ್ರ ಇದ್ದೇ ಇರ್ತದೆ, ಹೇಳಿನ್ರಿ. ಮತ್ತೇನಾದರೂ ಕ್ವಶನ್ಸ್ ಇದ್ರೆ ಕೇಳ್ರಿ. ನೋಡ್ರಿ, ಈ ಪಲ್ಯ ಈಗ ಒಂಚೂರು ಮೆತ್ತಗಾಯ್ತು. ಇದ್ರೊಳಗೆ ಸ್ವಲ್ಪ ಶೇಂಗಾ ಪುಡಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಇನ್ನೂ ಟೇಸ್ಟ್ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿ, ಮಸಾಲೆ ಪುಡಿ ಏನೂ ಹಾಕಿಲ್ರಿ. ಖಾರ ಪುಡಿ ಅಂತೂ ಹಾಕೇ ಇಲ್ಲ. ಮೆಣಸು ಅದು ಡಿಫ್ರೆಂಟ್ ಟೇಸ್ಟ ಕೊಡ್ತದೆ. ಹಿಂಗಾಗಿ ಮೆಣಸು ಜೀರಿಗೆ ಮಸಾಲೆ ಪುಡಿನೇ ಹಾಕ್ಬಿಟ್ಟಿನ್ರಿ. ಇಷ್ಟ ನೋಡ್ರಿ, ಇನ್ನೊಂಚೂರು ಇದನ್ನು ಬೇಯಿಸಿ ತೆಗೆದ್ಬಿಟ್ಟೆ. ನೋಡ್ರಿ, ಎಂಥ ಮಸ್ತ್ ಪಲ್ಯ, ಬಹಳ ಟೇಸ್ಟ್, ಡಿಫ್ರೆಂಟ್ ಟೇಸ್ಟ್ ಆಗ್ಯದ್ರಿ. ನೀವು ಇದನ್ನು ಟ್ರೈ ಮಾಡಿ ನೋಡ್ರಿ, ಹ್ಯಾಂಗಾಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಿ. ಈಗೇನದ ನೈವೇದ್ಯ ಆರತಿ ಅಂತೂ ಎಲ್ಲ ಆಯ್ತ್ರಿ, ಅದನ್ನೇನು ವಿಡಿಯೋ ಮಾಡಲಿಲ್ಲ, ಸಾಕಷ್ಟು ಸರಿ ಮಾಡೀನ್ರಿ. ಈಗ ಊಟಕ್ಕೆ ಕೂಡುದ್ರಿ. ಮತ್ತು ದ್ವಾದಶಿ ಅಂದರೆ ಏಕಾದಶಿ ದಿವಸ ಕಟ್ಟ ಉಪವಾಸ ಇರ್ತೀವಿ. ದ್ವಾದಶಿಗೆ ಊಟ ಹೆಂಗೆ ಮಾಡಬೇಕು, ಯಾಕೆ ಮಾಡಬೇಕು ಒಂದು ಸ್ವಲ್ಪ ಹೇಳ್ತೀನಿ ರೀ. ಇನ್ನೂ ಒಂದು ಸರಿ ಡಿಟೇಲ್ ಆಗಿ ಎಲ್ಲಾನೇ ಹೇಳ್ತೀನಿ. ಈಗ ಸದ್ಯಕ್ಕೆ ಒಂದ್ರ ಬಗ್ಗೆ ಹೇಳ್ತೀನಿ ರೀ.
ನೋಡ್ರಿ, ಎಲ್ಲದಕ್ಕೂ ತುಪ್ಪ ಹಾಕೀನಿ ನಾನಿಲ್ಲಿ. ಅನ್ನಕ್ಕೆ ತುಪ್ಪ ಹಾಕಿನಿ, ಚಪಾತಿಗೆ ತುಪ್ಪ ಹಾಕಿನಿ, ಪಾಯಸಕ್ಕೆ ತುಪ್ಪ ಹಾಕಿನಿ, ತವಿಗೆ ತುಪ್ಪ ಹಾಕಿನಿ. ಹೌದಿಲ್ರಿ? ಫಸ್ಟ್ ಪಾಯಸನೇ ತಿನ್ಬೇಕ್ರಿ. ಊಟದ್ದು ಒಂದು ಸೈಂಟಿಫಿಕ್ ರೀಸನ್ನು ಅದ ರೀ ಇದಕ್ಕೆ. ಯಾವಾಗಲೂ ನಿನ್ನೆ ನೋಡ್ರಿ, ಏಕಾದಶಿ ಪೂರ್ಣ ಉಪವಾಸ ಮಾಡಿರ್ತೀವಿ ನಾವು. ಫಸ್ಟ್ ಯಾವಾಗಲೂ ಏನೇ ಬಾಯಿಗೆ ಹಾಕ್ಕೋಬೇಕಾದ್ರೂ ಸ್ವೀಟ ಹಾಕ್ಕೋಬೇಕು. ಯಾಕೆ ಹಾಕ್ಕೋಬೇಕು ಸ್ವೀಟು? ಅದ್ರ ಹಿಂದೆ ಏನು ಸೈಂಟಿಫಿಕ್ ರೀಸನ್ ಅದ? ತುಪ್ಪ, ಅದರ ಜೊತೆಗೆ ಸ್ವೀಟು. ಮತ್ತು ತುಪ್ಪ ಯಾಕೆ ಹಾಕ್ಕೋಬೇಕು ನೋಡ್ರಿ. ಫಸ್ಟ್ ಸ್ವೀಟ್ ತಿನ್ನೋದ್ರಿಂದ ನಮ್ಮ ನರ್ವ್ಸ್ ಎಲ್ಲ ಆ್ಯಕ್ಟಿವ್ ಆಗ್ತಾವೆ ಫಸ್ಟ್ ರೀ. ಸೆಕೆಂಡ್ ಒನ್, ತುಪ್ಪ ತಿನ್ನೋದ್ರಿಂದ ಏಕಾದಶಿ ದಿವಸ ನಾವು ಉಪವಾಸ ಮಾಡಿದ್ರಿಂದ ಮೋಷನ್ ಎಲ್ಲ ಕ್ಲಿಯರ್ ಆಗಿರಂಗಿಲ್ಲ ರೀ. ಮೋಷನ್ ಪ್ರಾಬ್ಲಮ್ ಭಾಳ ಮಂದಿಗೆ ಆಗ್ತದೆ ರೀ ಉಪವಾಸ ಇರೋದ್ರಿಂದ. ಅದಕ್ಕೆ ಮೋಷನ್ ಭಾಳ ಕ್ಲಿಯರ್ ಆಗಿಬಿಡ್ತದೆ ರೀ. ಅಂದ್ರೆ ಯಾವುದೇ ಮೋಷನದ ಪ್ರಾಬ್ಲಮ್ ಆಗಂಗಿಲ್ಲ. ಮತ್ತು ಇದೇನು ನೀವು ಮೂಲವ್ಯಾಧಿ ಇವೆಲ್ಲ ಅಂತಿರಲ್ಲ, ಒಟ್ಟಾಗಂಗಿಲ್ಲ ರೀ. ಯಾವಾಗ ದಿನನಿತ್ಯದ ಊಟ ಆದರೂ ಸತ್ಯಕ್ಕೆ ತುಪ್ಪ ಹಾಕೊಂಡು ಫಸ್ಟ್ ಬೈಟ್, ಮೊದಲನೇ ತುತ್ತು ತುಪ್ಪದಿಂದ ಇರ್ಬೇಕ್ರಿ. ಅದಕ್ಕೆ ಹಿಂಗೆ ಊಟ ಆದ ನೋಡ್ರಿ ಇವತ್ತಿಂದು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿ ಅಥವಾ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇವತ್ತು ಸಾಯಂಕಾಲ 6 ಗಂಟೆಗೆ ಲೈವ್ ಬರ್ಲಿಕತ್ತೀನಿ ರೀ. ಎಲ್ಲರೂ ಜಾಯ್ನ್ ಆಗೋದು ಮರಿಬೇಡ್ರಿ. ಮತ್ತು ಹಂಗೆ ನಿಮಗೇನೆ ಇದ್ರ ಬಗ್ಗೆ ಗೊತ್ತದ ಒಂಚೂರು ಕಮೆಂಟ್ ಮಾಡ್ರಿ. ಎಲ್ರಿಗೂ ಇವತ್ತು ಲೈವ್ ಬಂದಾಗ ತಿಳಿಸೋಣಂತ, ಊಟದ ಬಗ್ಗೆ ಆಗಲಿ, ಏಕಾದಶಿ ಬಗ್ಗೆ ಆಗಲಿ, ದ್ವಾದಶಿ ಬಗ್ಗೆ ಆಗಲಿ.